ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಗಾಳಿಗೊರಗಿದ ಕದಳಿಯಂತಿರೆ ಲೋಲಲೋಚನೆ ಥಟ್ಟುಗೆಡೆದಳು. ಗಾಳಿಗೊರಗಿದ ಕದಳಿಯಂತಿರೆ ಲೋಲಲೋಚನೆ ಥಟ್ಟುಗೆಡೆದಳು. ಮೇಲು ಸುರಬಲು ಮೂರ್ಛೆಯಲಿ ಮುದ್ರಿಸಿದ ಚೇತನದ ಬಾಲೆಯಿರೆ ಬೆಳಗಾಯ್ತು. ಮೇಲು ಸುರಬಲು ಮೂರ್ಛೆಯಲಿ ಮುದ್ರಿಸಿದ ಚೇತನದ ಬಾಲೆಯಿರೆ ಬೆಳಗಾಯ್ತು. ತೆಗೆದುದು ಗಾಳಿ ಬಿರುವಳೆ ಭೀಮನ ಕುಲ ನೃಪಾಲರು ಅರಸಿದರು ಈಕೆಯನು. ತೆಗೆದುದು ಗಾಳಿ ಬಿರುವಳೆಯೇ ಭೀಮನ ಕುಲ ನೃಪಾಲರರಸಿದರು ಈಕೆಯನು. ಕಂಡವರ ಬೆಸಗೊಳುತ್ತ.
ಗಾಳಿಗೆ ಒರಗಿದ ಕದಳಿಯಂತಿರೆ, ಇದು ಸಾಮಾನ್ಯವಾದಂತಹ ಒಂದು ಉಪಮೆ, ಎಲ್ಲ ಕವಿಗಳಲ್ಲೂ ಬರುವಂತಹದ್ದು. ಗಾಳಿಗೆ ಒರಗಿ ಬಿದ್ದಂತಹ ಬಾಳೆಯ ಮರದ ರೀತಿಯಲ್ಲಿ ಲೋಲಲೋಚನೆ ಥಟ್ಟುಗೆಡೆದಳು. ಆ ಲೋಲಲೋಚನೆಯಾದಂತಹ ಆ ದ್ರೌಪದಿ ಸುಂದರವಾದ ಕಣ್ಣುಳ್ಳವಳು, ಆ ದ್ರೌಪದಿ ಥಟ್ಟುಗೆಡೆದಳು ಅಂದರೆ ಕೆಳಕ್ಕೆ ಧಡ್ಡಂತ ಬಿದ್ದೇ ಹೋಗ್ಬಿಟ್ಲು. ಕುಸಿದು ಕುಳಿತವಳು ಧಡ್ಡಂತ ನೆಲದ ಮೇಲೆ ಬಿದ್ದು ಹೋಗ್ಬಿಟ್ಲು. ಹಾಗೆ ಬಿದ್ದು ಮೇಲುಸುರ ಬಲುಮೂರ್ಛೆಯಲಿ, ಮೇಲುಸಿರ ಬಲುಮೂರ್ಛೆಯಲಿ, ಉಸಿರು ಮೇಲೆ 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 ಬರ್ತಾ ಇದೆ, ಒಂದು ಕ್ಷಣಕ್ಕೆ ಮೂರ್ಛೆ ಬಂದೋಯ್ತು ಅನ್ನುವ ರೀತಿಯಲ್ಲಿ ಅವಳಿಗೆ ಅನುಭವ ಆಗ್ತಾ ಇದೆ. ಆ ಕಾರಣದಿಂದಾಗಿ ಮುದ್ರಿಸಿದ ಚೇತನದ, ಆ ಮುದ್ರಿಸಿದ ಚೇತನ ಅಂತಂದ್ರೆ ಬಹಳ ಒಂದು ವಿಶೇಷವಾದಂತಹ ಒಂದು ಶಬ್ದ ಅದು. ಆ ಮುದ್ರಿಸುವುದು ಅಂತಂದ್ರೆ ಆ ಚೇತನ ಆಚೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಅವಳ ದೇಹದಲ್ಲಿ ಇದ್ದಿದ್ದ ಚೇತನವೆಲ್ಲ ಎಲ್ಲಿದೆಯೋ ಅಲ್ಲೇ ಕೂತ್ಕೊಂಡ್ಬಿಡ್ತು, ಅದು ಏನು ಪ್ರಯೋಜನಕ್ಕೆ ಬರಲಿಲ್ಲ. ಮುದ್ರಿಸಿದಂತೆ ಯಾವುದೋ ಒಂದು ಪೆಟ್ಟಿಗೆ ಬೀಗ ಹಾಕಿ ಅದನ್ನ ಮುದ್ರೆ ಹಾಕೋದು ಇದೆಯಲ್ಲ, ಅದಕ್ಕೆ ಮುದ್ರಿಸುವುದು ಅಂತ ಅಂದ್ರೆ ಅದನ್ನ ಮುಚ್ಚಿಬಿಡುವುದು ಅಂತ ಹೇಳಿ ಆ ಚೇತನವೇ ಮುಚ್ಚೋಗ್ಬಿಡ್ತು ಅನ್ನುವ ರೀತಿಯಲ್ಲಿ ಆ ದ್ರೌಪದಿ ಬಲು ಮೂರ್ಛೆಯಲ್ಲಿ ಅಲ್ಲಿದ್ಲು. ಹಾಗೆ ಆ ಬಾಲೆ ಇರೇ, ಆ ದ್ರೌಪದಿ ಆ ರೀತಿಯಲ್ಲಿ ಮೂರ್ಛೆಯಲ್ಲಿ ಇದ್ದರೆ ನಿಧಾನವಾಗಿ ಅವಳ ಮೂರ್ಛೆ ತೆಗೆಯುವುದಕ್ಕೂ ಇವಳು ನಿಧಾನವಾಗಿ ಬಾಲೆ ಇರೆ, ಇನ್ನು ಮೂರ್ಛೆಯಿಂದ ಎಚ್ಚೆತ್ತಿಲ್ಲ ಅವಳು. ಆ ರೀತಿಯಲ್ಲಿ ಆ ಬಾಲೆ ದ್ರೌಪದಿ ಇರಬೇಕಾದ್ರೆ ತೆಗೆದುದು ಗಾಳಿ, ತೆಗೆದುದು ಗಾಳಿ ಅಂದರೆ ಗಾಳಿ ಸ್ವಲ್ಪ ಕಡಿಮೆ ಆಯಿತು. ಬಿರುವಳೆ, ಗಾಳಿ ಮತ್ತು ಬಿರುಮಳೆ ಅದು ಎರಡು ತೆಗೆದುದು ಕಡಿಮೆ ಆಯಿತು. ಬಿರುವಳೆ ಅಂತ ಹಾಕ್ತಾರೆ. ಬಿರುವಳೆ ಅಂದರೆ ಬಿರು ಪ್ಲಸ್ ಮಳೆ, ಬಿರುವಳೆ, ಅದು ಮಕಾರದ ಬದಲಿಗೆ ವಕಾರ ಆಗಮ, ವಕಾರ ಬರುವಂಥ ವಕಾರ ಆಗಮ ಸಂಧಿ ಅದು. ಬಿರುವಳೆ ಭೀಮ ನಕುಲ ನೃಪಾಲರು ಅರಸಿದರು ಈಕೆಯನು ಕಂಡವರ ಬೆಸೆಗೊಳ್ಳುತ್ತ. ಬಾಲೆಯೀರೆ ಬೆಳಗಾಯಿತು, ತೆಗೆದುದು ಗಾಳಿ, ಬಿರುವಳೆ, ಬಿರು ಪ್ಲಸ್ ಮಳೆ, ಬಿರುವಳೆ.
ಬಿರುವಳೆ.
ಮಕಾರಕ್ಕೆ ಇಲ್ಲಿ ವಕಾರ ಆದೇಶವಾದ ಕಾಣ್ತಾ ಇದೆ, ಕರೆಕ್ಟ್, ಆದೇಶ ಸಂಧಿ ಅದು. ಬಿರುವಳೆ ಭೀಮ ನಕುಲ ನೃಪಾಲರು ಅರಸಿದರು ಈಕೆಯನು. ಭೀಮ ನಕುಲ ಮತ್ತೆ ಮಿಕ್ಕ ರಾಜರುಗಳು ಅಂದರೆ ಅವರೇ ಆ ಐದು ಜನ ಅಣ್ಣ ತಮ್ಮಂದರು ಮತ್ತೆ ಇತರ ರಾಜರುಗಳು ಸಹ ಅಲ್ಲಿದ್ದವ್ರ ಜೊತೆಯಲ್ಲಿ ಅರಸಿದರು ಈಕೆಯನು ಕಂಡವರ ಬೆಸೆಗೊಳ್ಳುತ್ತ. ಅಂದರೆ ದಾರಿಲಿ ಕಣ್ಕಂಡವರನ್ನೆಲ್ಲ ಕೇಳಿಕೊಂಡು ಎಲ್ಲಿ ದ್ರೌಪದಿನಾರು ನೋಡಿದ್ರ, ದಾರಿಲಿ ನೋಡಿದ್ರ, ದಾರಿಲಿ ನೋಡಿದ್ರ ಅಂತ ನೋಡ್ತಲೇ ಇದ್ದಾರೆ. ರಾತ್ರಿ ಹೊತ್ತಿನಲ್ಲಿ ಇವರು ಗಮನಿಸೇ ಇಲ್ಲ, ಗಮನಿಸೋಕೆ ಸಾಧ್ಯವೂ ಇಲ್ಲ. ಆ ಮಳೆ ಗಾಳಿ ಆ ಹೊಡೆತ ಅದೆಲ್ಲವನ್ನು ತಡ್ಕೊಂಡು ಇವರು ಮುಂದೆ ಹೋಗೋದೇ ಕಷ್ಟವಾಗ್ತಾ ಇದೆ. ಹೇಗೋ ಕಷ್ಟಪಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಅವರು ದ್ರೌಪದಿ ಹಿಂದೆ ಬರ್ತಾಳೋ ಇಲ್ಲವೋ ಬರ್ತಿದ್ದಾಳೋ ಅನ್ನೋದನ್ನು ಗಮನಿಸದೇನೆ ಒಬ್ಬೊಬ್ಬರಾಗಿ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಇವಳು ಹಿಂದೆ ಬಿದ್ದೇ ಬಿಟ್ಟಿದ್ದಾಳೆ ದಾರಿಯಲ್ಲಿ. ಕಂಡವರನ್ನ ಕೇಳ್ತಾ ಮುಂದುವರಿತಾ ಇದ್ದಾರೆ ಇವರು ಹುಡುಕೊಂಡು ದ್ರೌಪದಿಯನ್ನ.
ಬರುತ ಕಂಡರು ಬಟ್ಟೆಯಲಿ ನಿರ್ಭರದ ಮೂರ್ಛಾ ಮೋಹಿತಾಂತಃಕರಣೆಯನು. ಬರುತ ಕಂಡರು ಬಟ್ಟೆಯಲಿ ನಿರ್ಭರಿತ ಮೂರ್ಛಾ ಮೋಹಿತಾಂತಃಕರಣೆಯನು ಹಾಯೆನುತ ಬಿದ್ದರು ಪವನ ಜಾದಿಗಳು. ಹಾಯೆನುತ ಬಿದ್ದರು ಪವನ ಜಾದಿಗಳು. ಧರಣಿಪತಿ ತೆಗೆದೀಕೆಯನು ಕುಳ್ಳಿರಿಸಿ ತನ್ನ ತೊಡೆಯ ಮೇಲೆ.
ಧರಣಿಪತಿ ತೆಗೆದೀಕೆಯನು ಕುಳ್ಳಿರಿಸಿ ತನ್ನ ತೊಡೆಯ ಮೇಲೆ ಆದರಿಸಿ ಮಂತ್ರಿಸಿ ನೀರ ತಳಿದನು ರಕ್ಷೆಗಳ ರಚಿಸಿ ಈಕೆಯನು ಕುಳ್ಳಿರಿಸಿ ತನ್ನಯ ತೊಡೆಯ ಮೇಲೆ ಆದರಿಸಿ ಮಂತ್ರಿಸಿ ನೀರ ತಳೆದನು ರಕ್ಷೆಗಳ ರಚಿಸಿ.
ಹಾಗೆ ದಾರಿಯಲ್ಲಿ ಹಿಂದೆ ಹಿಂದೆ ಬರ್ತಾ ಬರ್ತಾ ಪಾಂಡವರು ಬರುತ ಕಂಡರು ಬಟ್ಟೆಯಲ್ಲಿ, ಬಟ್ಟೆ ಅಂದರೆ ದಾರಿ, ದಾರಿಯಲ್ಲಿ ನಿರ್ಭರದ ಮೂರ್ಛಾ ಮೋಹಿತಾಂತಃಕರಣೆಯನು. ನಿರ್ಭರ ಅಂತಂದರೆ ಭರಿಸಲು ಸಾಧ್ಯವಾಗದೇ ಇರುವಂತಹದ್ದು ಅನ್ನುವ ಅರ್ಥ ಅದು. ನಿರ್ಭರದ ಮೂರ್ಛಾ ಮೋಹಿತಾಂತಃಕರಣ ಏನು, ಮೂರ್ಛೆಯಿಂದ ಮೋಹಿತವಾದ ಅಂತಃಕರಣ ಉಳ್ಳವಳು. ಅಂತಃಕರಣ ಅಂದರೆ ಅಂತಃಕರಣ ಅಂದರೆ ತನ್ನ ಜೀವ, ತನ್ನ ಪ್ರಾಣ, ತನ್ನ ಆಂತರ್ಯ, ತನ್ನ ಶಕ್ತಿ, ಇದೆಲ್ಲವಕ್ಕೂ ಆ ಅರ್ಥದಲ್ಲಿ ಕವಿ ಅದನ್ನು ಬಳಸಿದ್ದಾನೆ. ನಿದ್ರೆಯಿಂದ, ನಿದ್ರೆ ಅಲ್ಲ, ಬಟ್ಟೆಯಲ್ಲಿ ನಿರ್ಭರದ ಮೂರ್ಛಾಮೋಹಿತ ಅಂತಃಕರಣ, ಮೂರ್ಛೆಯಿಂದ ಮೋಹಿತಳಾದಂತಹ ಈ ದ್ರೌಪದಿಯನ್ನ ಕಂಡರು. ನೋಡಿದ ಕೂಡಲೇ ಭೀಮ, ಅರ್ಜುನ, ನಕುಲ, ಸಹದೇವ ಹಾ ಎನ್ನುತ್ತ ಬಿದ್ದರು ಪವನ ಜಾತಿಗಳು. ತಕ್ಷಣ ಧಡ್ ಅಂತ ಅಲ್ಲಿ ಬಿದ್ದೇ ಬಿಟ್ರು ನೆಲದ ಮೇಲೆ ಅವರು. ಅಯ್ಯೋ ಎಂಥ ಸ್ಥಿತಿ ಬಂದಿತ್ತು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅವಳು ಮೂರ್ಛೆಯಲ್ಲಿದ್ದಾಳೋ ನಿಜವಾಗ್ಲೂ ಹೋಗೇ ಬಿಟ್ಟಿದ್ದಾಳೋ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅಂತಹ ಸ್ಥಿತಿಯಲ್ಲಿ ಅವರು ಕೆಳಗೆ ಬಿದ್ದು ಹೋಗ್ಬಿಟ್ರು. ಧರಣಿಪತಿ ತೆಗೆದು ಈಕೆಯನ್ನು ಕುಳ್ಳಿರಿಸಿ ಧರ್ಮರಾಯ ನಿಧಾನವಾಗಿ ಆಕೆಯನ್ನು ಎತ್ತಿ ಮೇಲೆ ಕೂರು ಹಾಗೆ ಮಾಡಿ ಅಲ್ಲಿಂದ ತನ್ನ ತೊಡೆಯ ಮೇಲೆ ಆಕೆಯನ್ನು ಆದರಿಸಿ ಕುಳ್ಳಿರಿಸಿ ತನ್ನಯ ತೊಡೆಯ ಮೇಲೆ ಆದರಿಸಿ ಮಂತ್ರಿಸಿ ನೀರ ತಳಿದನು ರಕ್ಷೆಗಳ ರಚಿಸಿ. ಅವಳನ್ನು ಆದರಿಸಿ ಅಂದರೆ ಅವಳಿಗೆ ಉಪಚಾರವನ್ನು ಮಾಡಿ ಅವಳಿಗೆ ಮಂತ್ರ ಜಲವನ್ನು ಅವಳ ಮೇಲೆ ಮುಖದ ಮೇಲೆ ಚಿಮುಕಿಸಿ ಅವಳಿಗೆ ಸ್ವಲ್ಪ ರಕ್ಷೆಗಳನ್ನೆಲ್ಲ ರಚಿಸಿದ. ಅಂದರೆ ಬೇರೆ ಯಾವುದೇ ದುಷ್ಟಶಕ್ತಿಗಳು ಅವಳನ್ನು ಆಕ್ರಮಿಸಬಾರದು ಇಂತಹ ಸಂದರ್ಭದಲ್ಲಿ ಅಂಥೇಳಿ, ಅಂತಹ ದುಷ್ಟಶಕ್ತಿಗಳಿಂದ ಹೀಗಾಗಿದ್ದರೆ ಅದು ಪರಿಹಾರವಾಗಲಿ ಅಂಥೇಳಿ ಮಂತ್ರ ಜಲಾಭಿಷೇಚನವನ್ನು ಅವಳ ಮುಖದ ಮೇಲೆ ಮಾಡಿದ್ದಾನೆ ಧರ್ಮರಾಯ.
ಉಪಚರಿಸಿ ರಕ್ಷೋಘ್ನ ಸೂಕ್ತದ ಜಪವ ಮಾಡಿಸಿ ಧರಣಿಪತಿ ಉಪಚರಿಸಿ ರಕ್ಷೋಘ್ನ ಸೂತ್ರವ ಜಪವ ಮಾಡಿಸಿ ವಚನ ಮಾತ್ರದ ರಪಣದಲ್ಲಿ ರಚಿಸಿದನು ಗೋದನ ಭೂಮಿ ದಾನವನು. ನೃಪತಿ ಕೇಳುವ ಒಂದೆರಡು ಗಳಿಗೆಯೊಳು ಅಪಹರಿಸಿದುದು ಮೂರ್ಛೆ ಸತ್ಯವ್ಯಪಗತೈಶ್ವರ್ಯರನು ಕಂಡಳು ಕಾಂತೆ ಕಂಡೆರೆದು.
ಒಂದೆರಡು ಗಡಿಗೆಯೊಳು ಅಪಹರಿಸಿದುದು ಮೂರ್ಛೆ. ಸತ್ಯವ್ಯಪಗತೈಶ್ವರ್ಯರನು ಕಂಡಳು ಕಾಂತೆ ಕಣ್ತೆರೆದು.
ಅವಳನ್ನ ಧರ್ಮರಾಯ ಉಪಚಾರ ಮಾಡಿ ರಕ್ಷೋಘ್ನ ಸೂಕ್ತದ ಜಪವ ಮಾಡಿಸಿ, ಅಲ್ಲಿದ್ದಂತಹ ಋಷಿಮುನಿಗಳಿಂದ ರಕ್ಷೋಘ್ನ ಸೂಕ್ತ ಅಂತ, ರಕ್ಷೋಘ್ನ ಸೂಕ್ತ ಅಂದರೆ ಯಾವುದೇ ಆಪತ್ತುಗಳು ಬರದೇ ಇರಲಿ ಅಂತ ಅವಳಿಗೆ ರಕ್ಷೆಯನ್ನು ಒದಗಿಸೋದಕ್ಕೆ, ರಕ್ಷಣೆಯನ್ನು ಒದಗಿಸೋದಕ್ಕೆ ಉಪಚರಿಸಿ ಮಾಡುವಂತಹ ಒಂದು ಮಂತ್ರ. ಅದರಿಂದ ರಕ್ಷೋಘ್ನ ಸೂಕ್ತವ ಜಪವ ಮಾಡಿಸಿ ವಚನ ಮಾತ್ರದ ರಪಣದಲ್ಲಿ ರಚಿಸಿದನು ಗೋಧನ ಭೂಮಿದಾನವನು. ಧರ್ಮರಾಯ ಅಲ್ಲೇನೆ ಇವಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಗೋಧನ ಮತ್ತು ಭೂಮಿದ ಭೂಧನವನ್ನು ಸಹ, ಅಂದರೆ ಗೋವುಗಳು ಮತ್ತು ಭೂಮಿಗಳನ್ನು ದಾನ ಮಾಡ್ದ. ಅಂದರೆ ತಕ್ಷಣ ನೀವು ಯಾರಾದ್ರು ಕೇಳ್ಬೋದು, ಧರ್ಮರಾಯನಿಗೆ ಅಲ್ಲಿ ಗೋವುಗಳು ಭೂಮಿ ದಾನ ಮಾಡೋಕೆ ಎಲ್ಲಿತ್ತು ಅವನಿಗೆ ಅಂತ ಹೇಳಿ ಕೇಳಿದ್ರೆ, ಅದಕ್ಕೆ ವಚನ ಮಾತ್ರದ ರಪಣದಲ್ಲಿ, ರಪಣ ಅಂದರೆ ಸಾಮಗ್ರಿಗಳು ಅಂತ, ಗೋವು ಅನ್ನೋದು ಒಂದು ಸಾಮಗ್ರಿ, ಭೂಮಿ ಅನ್ನೋದು ಒಂದು ಸಾಮಗ್ರಿ, ಅದೆಲ್ಲ ತಗೊಂಡ್ತಾನೆ ಮಾಡಬೇಕಾದ್ದು. ಅಂದರೆ ಅದು ಯಾವುದೂ ಇಲ್ಲ ಅಲ್ಲಿ. ಆದರೆ ವಚನ ಮಾತ್ರದಲ್ಲಿ, ಮಾತಿನಲ್ಲಿ ಅದನ್ನು ಹೇಳಿದ್ದಾನೆ. ಆಮೇಲೆ ನಾನು ಅದನ್ನು ದಾನ ಕೊಡ್ತೇನೆ ಎನ್ನುವುದು ಭಾವ, ಅದಕ್ಕೆ ಮುಂದೆ ಕೊಡಲಾಗುತ್ತದೆ ಅನ್ನುವ ಭಾವದಿಂದ ವಚನ ಮಾತ್ರದ ರಪಣದಲ್ಲಿ ರಚಿಸಿದನು ಗೋಧನ ಭೂಮಿದಾನವನ್ನು ಎಲ್ಲವನ್ನು ಮಾಡಿದ್ದಾನೆ. ನೃಪತಿ ಕೇಳು ಅಂದರೆ ಧರ್ಮರಾಯನಿಗೆ ಲೋಮಶ ಮುನಿಗಳು ಹೇಳ್ತಾ ಇದ್ದಾರೆ, ಧರ್ಮರಾಯನಿಗೆಲ್ಲ ದಯವಿಟ್ಟು ಕ್ಷಮಿಸಿ,
ಜನಮೇ
ವೈಶಂಪಾಯನರು ಜನಮೇಜಯರಾಯನಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾರೆ.
ಜನ
ನೃಪತಿ ಕೇಳು, ಒಂದೆರಡು ಗಳಿಗೆಯೊಳು ಅಪಹರಿಸಿದುದು ಮೂರ್ಛೆ. ಒಂದೆರಡು ಗಳಿಗೆ ಈ ರೀತಿಯ ಉಪಚಾರವನ್ನೆಲ್ಲ ಮಾಡಿದ ನಂತರ ನಿಧಾನವಾಗಿ ಮೂರ್ಛೆ ಅಪಹಾರವಾಯಿತು, ಮೂರ್ಛೆ ಹೋಯಿತು, ಅಪಹರಿಸಿದುದು ಮೂರ್ಛೆ. ಸತ್ಯವ್ಯಪಗತ ಐಶ್ವರ್ಯರನು ಕಂಡಳು ಕಾಂತೆ ಕಂಡೆರೆದು. ಸತ್ಯವ್ಯಪಗತ ಐಶ್ವರ್ಯರು ಇವರು ಪಾಪ ದುರ್ದೈವಿಗಳು ಇವರು ಅಂದ್ರೆ, ಅಂದ್ರೆ ಸತ್ಯಕ್ಕೋಸ್ಕರವಾಗಿ ಐಶ್ವರ್ಯವನ್ನ ವ್ಯಪಗತರು ಕಳೆದುಕೊಂಡವರು ಅಂತ ಹೇಳಿ ಸತ್ಯವ್ಯಪಗತ ಐಶ್ವರ್ಯರು.
ಐಶ್ವರ್ಯ
ಆ ಶಬ್ದ ನೋಡಿ ಎಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾರೆ, ಜೋಡಿಸಲು ನೋಡಿ. ಅದು ಸತ್ಯಕ್ಕಾಗಿ ಐಶ್ವರ್ಯವನ್ನು ಕಳ್ಕೊಂಡಂಥವ್ರು, ರಾಜ್ಯವನ್ನು ಕಳ್ಕೊಂಡಂಥವ್ರು, ಅವರನ್ನ ಕಂಡಳು ಕಾಂತೆ ಕಂಡೆರೆದು. ಆ ದ್ರೌಪದಿ ಕಣ್ಣು ಬಿಟ್ಟು ನಿಧಾನವಾಗಿ ಆ ಪಾಂಡವರನ್ನ ನೋಡ್ತಾ ಇದ್ದಾಳೆ. ಅಂದರೆ ಎಂಥ ದುರ್ದೈವ ಬಂದು ಹೋಗಿದೆ ಅವರಿಗೆ ತನಗೆ ಅನ್ನುವುದು ಅಲ್ಲಿಯ ಭಾವ. ಎಂಥ ಸ್ಥಿತಿಯಲ್ಲಿ ಇರಬೇಕಾಗಿದ್ದವರು ಹೇಗಿದ್ದೀವಿ ನಾವು ಅನ್ನೋದು ಭಾವ ಅದರದ್ದು. ಹ್ಮ್
ನೆಲೆವನೆಯ ಮಾಡದಲಿ ರತ್ನಾವಳಿಯ ನುಣ್ಬೆಳಗಿನಲಿ ಹಂಸೆಯ ತುಳಿಯ ಮೇಲ್ವಾಸಿನಲಿ ಪವಡಿಸುವ ಈಕೆ ಇಂದೀಗ ಹಳುವದಲಿ ಘೋರಾಂಧಕಾರದಲ್ಲಿ ಮಳೆಯೊಳೊಬ್ಬಳೆ ನಡೆದು ನೆಲೆವನೆಯ ಮಾಡದಲಿ ರತ್ನಾವಳಿಯ ನುಣ್ಬೆಳಗಿನಲಿ ಹಂಸೆಯ ತುಳಿಯ ಮೇಲ್ವಾಸಿನಲಿ ಪವಡಿಸುವ ಈಕೆಯೇ ಇಂದೀಗ ಹೊಳುವದಲಿ ಘೋರಾಂಧಕಾರದ ಮಳೆಯೊಳು ಒಬ್ಬಳೆ ನಡೆದು ನೆನೆದು ಈ ಕಲು ನೆಲದೊಡೊರಗಿದಳು ಎನ್ನುತ್ತ ಮರುಗಿದನು ಧರಣೀಶ, ಮರುಗಿದನು ಧರಣೀಶ.
ನೆಲವನೆಯ ಮಾಡದಲ್ಲಿ ಅಂದರೆ ಎಷ್ಟು ಶ್ರೇಷ್ಠವಾದಂತಹ ಮಾಡದಲ್ಲಿ, ಮಾಡ ಅಂತಂದರೆ ಅವರು ಮಾಟ ಮಾಡುವಿಕೆ ಮಾಡ ಅದು ಅಂದರೆ ಕಟ್ಟಿದಂಥದ್ದು ಅನ್ನೋದು ಅಲ್ಲಿಯ ಭಾವನೆ. ನೆಲವನೆಯ ಮಾಡದಲ್ಲಿ ಅಂದರೆ ಅರಮನೆಯ ಉಪ್ಪರಿಗೆಯಲ್ಲಿ ಅಂಥೇಳಿ, ನೆಲವನೆಯ ಮಾರಿಗೆ ಉಪ್ಪರಿಗೆಯಲ್ಲಿ ಮಾಡದಲ್ಲಿ ನೆಲೆ ನೆಲವನೆಯ ಮಾಡದಲ್ಲಿ ರತ್ನಾವಳಿಯ ನುಣ್ಬೆಳಗಿನಲ್ಲಿ ಅಂದರೆ ಆ ಬೆಳಕಿನಿಂದ ಕಣ್ಣಿಗೆ ಚುಚ್ಚಬಾರದು ಆ ರೀತಿಯಲ್ಲಿ ನುಣ್ಣನೆಯ ಬೆಳದಿಂಗಳು. ಅದು ಯಾವುದು ಅಂದರೆ ರತ್ನಗಳಿಂದ ಬರುವಂತಹ ಬೆಳಕು, ಅದು ಬೆಳದಿಂಗಳಿನ ಅಂತೆ ಬರುವಂತಹ ಬೆಳಕು, ಅದು ರತ್ನಗಳಿಂದ ಬಂದಂತಹ ಬೆಳಗಿನಲ್ಲಿ ಹಂಸೆಯ ತುಳಿಯ ಮೇಲ್ವಾಸಿನಲ್ಲಿ, ಹಂಸೆಯ ತುಪ್ಪಳದ, ಹಂಸ ಪಕ್ಷಿಯ ತುಪ್ಪಳದ ಹಾಸಿಗೆ ಇದು, ಆ ಮೇಲ್ವಾಸಿನಲ್ಲಿ ಪವಡಿಸುವ ಈಕೆ ಇಂದು ಈಗ ಹಾಗೆ ಮಲಗಬೇಕಾಗಿದ್ದಂತಹ ರಾಜಕುಮಾರಿ ಈ ದ್ರೌಪದಿ ಇಂದು ಈಗ ಇವತ್ತು ಹೊಳುವದಲ್ಲಿ, ಈ ಭಯಂಕರವಾದ ಅರಣ್ಯದಲ್ಲಿ, ಘೋರಾಂಧಕಾರದ ಮಳೆಯಲ್ಲಿ, ಭಯಂಕರವಾದ ಮಳೆಯಲ್ಲಿ, ಅಂಧಕಾರದಲ್ಲಿ ನಡೆದು ನೆನೆದು ಅಂತ ದುರ್ಭರ ಸನ್ನಿವೇಶದಲ್ಲಿ ನಡ್ಕೊಂಡು ನೆನೆದು ಕಾಲುಗಳಿಗೆಲ್ಲ ಗಾಯ ಮಾಡಿಕೊಂಡು ಪೆಟ್ಟು ಮಾಡಿಕೊಂಡು ನೆನೆದು ಈ ಕಲ್ಲು ನೆಲದೊಳು ಹೊರಗಿದಳೇನು ತ ಮರುಗಿದನು ಧರಣೀಶ. ಅಂತಹ ದ್ರೌಪದಿ ಈ ಕಲ್ಲು ನೆಲದ ಮೇಲೆ ಮಲಗಿದಾಳಲ್ಲ ಇವತ್ತು ಮೂರ್ಛೆಯಿಂದ, ದುರ್ದೈವ ವಿಧಿ ಏನು ಹೇಳೋಣ ಅಂಥೇಳಿ ಈ ಪದ್ಯವನ್ನೇ ಆಧರಿಸಿ ಕನಕದಾಸರು ನಳಚರಿತ್ರೆಯಲ್ಲೂ ಬರೀತಾರೆ. ಹೊಳೆವ ಹೇಮದ ತೂಗು ಮಂಚದ ಹೊಳೆವ ಮೆಲ್ವಾಸಿನಲ್ಲಿ ಮಲಗುವ ಲಲನೆಗಿ ವಿಧಿ ಬದ್ದುದೇ ಏನು ಚಿಂತಿಸಿದ ಅಂತ ಇದೆಲ್ಲ ನಳ ದಮಯಂತಿಯನ್ನು ಕಂಡು ಅಂತಹ ಸ್ಥಿತಿ ಅದನ್ನು ಕುಮಾರವ್ಯಾಸ ಈ ರೀತಿಯಲ್ಲಿ ಹೇಳ್ತಾ ಇದ್ದಾನೆ.